ಬೇಗ ಬೇಗ ಬನ್ನಿ.
ಓ ಗಾಡ್, ನಿಜಕ್ಕೂ ನಾನು ನಂಬಕ್ಕಾಗದಿರೋ ಒಂದು ದೃಶ್ಯ ಇದು.
ಹೌದಾ? ಇದೊಂದು ಹೆಣ್ಣು.
ಹಾಂ,
ಬಿಸಿಲು ಕಾಲದಲ್ಲಿ ಸ್ವಲ್ಪ ಬ್ರೌನು ಮತ್ತೆ ಗ್ರೀನು, ಆಲಿವ್ ಗ್ರೀನ್ ಗ್ರೀನ್ ಆಗ್ತವೆ.
ಹ್ಞೂ ಹ್ಞೂ ಓಕೆ.
ಈ ಟೈಮಲ್ಲಿ ಸ್ವಲ್ಪ ಕಪ್ಪಗಿರ್ತವೆ. ಆನೆನೇ ಸಾಯ್ಬೋದು, ಅಷ್ಟು ವಿಷ ಇರ್ಬೋದು. ಮನುಷ್ಯರ ಲೆಕ್ಕದಲ್ಲಿ ಹಾಕೊಂಡ್ರೆ ಇದರ ವಿಷ ಒಂದು ಎಂಟು ಜನಕ್ಕೆ ಕೊಡ್ಬೋದು, ಅಷ್ಟು ವಿಷ ಇದೆ ಇದಕ್ಕೆ. ಐದು ಕೆಜಿ ಕರೆಕ್ಟಾಗಿ. ಅವು ಹಿಡಿಯೋದು ಎಷ್ಟು ಕಷ್ಟನೋ ಬಿಡೋದು ಅಷ್ಟೇ ಕಷ್ಟ.
ಓ
ಒಳ್ಳೆ ವಾತಾವರಣ, ಒಳ್ಳೆ ಜಾಗ ನೋಡಿ, ಒಳ್ಳೆ ಕಾಡಿರೋ ಜಾಗದಲ್ಲಿ ಬಿಡಬೇಕು, ಮನೆಯಿಂದ ದೂರ ಬಿಡಬೇಕು, ಅದು ತುಂಬ ಇಂಪಾರ್ಟೆಂಟ್.
ಓ ಮೈ ಗಾಡ್, ಎಂಥ ರೋಮಾಂಚನದ ಕ್ಷಣ ಅಂದರೆ ಸ್ನೇಹಿತರೆ, ಸೀರಿಯಸ್ಲಿ ನಾವು ಅಂದ್ಕೊಂಡಿರಲಿಲ್ಲ ಒಂದು ಕಾಳಿಂಗ ಸರ್ಪ ರೆಸ್ಕ್ಯೂ ಬಂದ, ಅದು ಮಳೆಗಾಲದಲ್ಲಿ.
ಹೌದು,
ನಮಗೂ ನಮ್ಮ ಅದೃಷ್ಟ ಅನ್ಸುತ್ತೆ.
ನಿಮ್ಮ ಅದೃಷ್ಟ ಅಷ್ಟೇ. ಟಕ್ ಅಂತ ಇನ್ನೇ ನಾವು ಪ್ಯಾಕಪ್ ಮಾಡಿ ಇನ್ನೊಂದು ಬಸ್ಸಿಗೆ ಹೋಗಬೇಕಾಗಿತ್ತು.
ಹೌದು.
ನೋಡಿ ಅಷ್ಟು ಬೇಗ ಬನ್ನಿ.
ಯಾವ ಊರು?
ಇದು ತಲ್ಲೂರು ಅಂಗಡಿ ಅಂತ, ಇಲ್ಲೊಂದು ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಓಕೆ.
ಬನ್ನಿ,
ಈ ಥರ ಜನರು ಈ ಮಲೆನಾಡಿನವ್ರ ಹತ್ರ ನಿಮ್ಮ ನಂಬರ್ ಇದೆ.
ನಮ್ಮ ನಂಬರ್ ಇರುತ್ತೆ.
ಓಕೆ.
ಅದೊಂದು ಒಳ್ಳೆ ವಿಷಯ ಇಲ್ಲೇನೆಂದರೆ, ಹಾವು ಕಂಡಿದ ತಕ್ಷಣ ನಮಗೆ ಫೋನ್ ಮಾಡ್ತಾರೆ.
ಹ್ಞೂ, ಹೊಡೆಯಲ್ಲ.
ಸ್ವಲ್ಪ ಭಯ ಇರ್ತದೆ, ಅದ್ರ ಹೊಡೆಯಲ್ಲ, ಯಾವುದೇ ರೀತಿಯಲ್ಲಿ ಡಿಸ್ಟರ್ಬ್ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಅದೇ ನೀವು ಬೇರೆ ಸ್ಟೇಟಲ್ಲಿ ನೋಡಿದ್ರೆ, ಮಿಜೋರಾಮ್ ಆಗಲಿ ನಾಗಾಲ್ಯಾಂಡ್ ಆಗಲಿ, ಅಲ್ಲೆಲ್ಲ ಟಪ್ ಅಂತ ಹೊಡೆದು ಸಾಯಿಸ್ಬಿಡ್ತಾರೆ.
ಓಕೆ. ಹಾಂ, ನಾಗಾಲ್ಯಾಂಡ್, ಗೋವಾ. ಓಕೆ,
ಅದೊಂದು ಡಿಸ್ಅಡ್ವಾಂಟೇಜ್.
ಹೋಗೋಣ ಈಗ.
ಹೋಗೋಣ ಬನ್ನಿ.
ಸೊ ಸಂಜೆ ಆಗ್ತಾಯಿದೆ.
ಹ್ಞೂ,
ಸೊ ನಿಮ್ಮ ಫೋರ್ ಬೈ ಫೋರ್ ರೆಡಿ ಇದೆ?
Ready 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 ready.
Yeah, ready. So ನೀವೇ ಡ್ರೈವು?
ಹಾಂ, ನಾನೇ, ಬನ್ನಿ.
ಓ ಮೈ ಗಾಡ್.
ಹಲೋ, ಹಾಂ, ಅಲ್ಲೇ ಇದೆಯಮ್ಮ, ಮಲಗಿದ್ಯಾ? ಬಂದೆ ಬಂದ್ವಿ ನಾವು, ಗುಡ್ಡೆಕೆರೆ ಕ್ರಾಸ್ ಆಯಿತು, ಇನ್ನೊಂದು ಐದು ನಿಮಿಷದಲ್ಲಿ ಬಂದ್ಬಿಡ್ತೀವಿ ಅಲ್ಲಿ. ಹಾಂ, ನಾವು ಈ ಕಡೆ ಕೆಂದಾಳ್ ಮೇಲ್ ಕಡೆಯಿಂದ ಬರ್ತಾ ಇದ್ದೀನಿ ನಾನು. ಹ್ಞೂ, ಬಂದೆ, ನೋಡ್ತಾ ಇದ್ದೀರಲ್ಲ?
ಸೊ ಏನು ಯಾರ್ದೋ ಮನೇಲಿ ಬಂದು ಮಲಗಿದೆ ಅಂತ ಸರ್ ಅದು?
ಹೌದು, ಎಲ್ಲೋ ಮನೇಲಿ ಬಂದು ಸುತ್ತಾಕೊಂಡು ಮಲಗಿದೆಯಂತೆ.
ಓ
ಸೊ ಈ ಥರ ಇದ್ದಾಗ ನಮಗೆ ಇಮಿಡಿಯೇಟಾಗಿ ಫೋನ್ ಮಾಡ್ತಾರೆ.
ಹಾಂ
ತುಂಬ ಇಂಪಾರ್ಟೆಂಟ್ ಇಲ್ಲ ಏನಂದರೆ, ಅವರು ಡಿಸ್ಟರ್ಬು ಮಾಡೋಕ್ಕೆ ಹೋಗಲ್ಲ ಹಾವುಗಳಿಗೆ, ತೊಂದರೆ ಮಾಡೋಕ್ಕೆ.
ಹಾಂ ಹಾಂ ಓಕೆ.
ನಾವು ಅದನ್ನು ಇನ್ಸ್ಟ್ರಕ್ಷನ್ ಮಾಡಿಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಹೋಗೋದು, ಕಡ್ಡಿ ತೊಗೊಂಡು ಹೀಗೆ ಮಾಡೋದು, ಇಲ್ಲ ಕತ್ಲೆಯಲ್ಲಿ ಮಲಗಿದರೆ ಟಾರ್ಚ್ ಹಾಕೋದು, ಲೈಟ್ ಹಾಕೋದು, ತೊಂದರೆ ಮಾಡಿದಾಗ ಏನಾಗುತ್ತೆ, ಅದು ಓಡಾಡೋಕ್ಕೆ ಶುರು ಹಚ್ಕೊಳ್ಬಿಡುತ್ತೆ.
ಹ್ಞೂ ಹಾಂ
ಓಡಾಡೋದಕ್ಕೆ ಸುಜ ಶುರು ಹಚ್ಕೊಂಡಾಗ ನಾವು ಅಲ್ಲಿ ಹೋಗೋಷ್ಟಕ್ಕೆ ಅದು ಎಲ್ಲೋ ಮರೆ ಆಗ್ಬಿಡುತ್ತೆ.
ಬೇರೆ ಕಡೆ ಹೋಗು.
ಆಮೇಲೆ ನಮಗೂ ಟೈಮ್ ವೇಸ್ಟು, ಅವ್ರಿಗೂ ಪಾಪ ರಾತ್ರಿ ಎಲ್ಲ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ಏನು ಯಾವುದೇ ರೀತಿಯಲ್ಲಿ ತೊಂದರೆ ಮಾಡಿದ್ರೆ ಸುಮ್ಮನೆ ಅಲ್ಲಿ ಸ್ವಲ್ಪ ಹೊತ್ತು ಇರಿ, ಬಂದ್ಬಿಡ್ತೀವಿ ಅಂತ ಹೇಳ್ತೀವಿ. ಈಗ ಆರಾಮಾಗಿ ಮಲಗಿದೆ ಅದು.
ಓಕೆ.
ಸೊ ಹೋಗ್ಬಿಡ್ಬೋದು. ನಾವು ಹೋಗುವಷ್ಟಿಗೆ ಇದ್ದರೆ ಅಲ್ಲೇ ನಮಗೆ ರೆಸ್ಕ್ಯೂ ಮಾಡೋದು ಸುಲಭ ಆಗತ್ತೆ. ಇಲ್ಲೊಂದು ಹಾವು ನೋಡಿ, ಕೆರೆ ಹಾವು ನೋಡಿ, ಅಲ್ಲಿದೆ ನೋಡಿ.
ಇಲ್ಲ ಸರ್.
ಅದು ನಮ್ಮ ಕಾಳಿಂಗ ಸರ್ಪದ ಆಹಾರ ನೋಡಿ.
ನಮ್ಮಲ್ಲಿಲ್ಲ, ಕಾಲಿನ ಗ್ರೂಪ್ ಯಾರು ಇರ್ಲಿಲ್ವಾ ನಿನಗೆ? ನೋಡಿ, ಇಲ್ಲಿ ನಮ್ಮ ಮಲೆನಾಡಲ್ಲಿ ಈ ಥರ ಒಂದು ಮನೆಗಳು ಏನೋ ಅಲ್ಲಲ್ಲಿ ಮನೆಗಳಿರ್ತವೆ, ಮತ್ತು ಅವ್ರದ್ದು ತೋಟ ಇರುತ್ತೆ, ಮತ್ತು ಕಾಡು ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮನೆ, ಇಲ್ಲಿ ಸ್ವಲ್ಪ ಕಾಡು, ಈ ಕಡೆ ನೋಡಿದ್ರೆ ದೊಡ್ಡ ತೋಟ, ಕಾಂಪೌಂಡ್ ಹಾ ಹಾಕಿಟ್ಟಿದ್ದಾರೆ.
ಹಾಂ,
ಸೊ ಈ ರೀತಿ ಒಂದು ಒಂದು ಲ್ಯಾಂಡ್ಸ್ಕೇಪ್ ಇರೋದ್ರಿಂದ ಹಾವುಗಳು ಇರೋದು ಸಹಜ. ನಮ್ಮ ಜನನೂ ಅದರ ಜೊತೆಗೆ ಹೊಂದಾಣಿಕೆಯಿಂದ ಇರಬೇಕು ಅಷ್ಟೇ. ಅದನ್ನು ಕಂಪ್ಲೀಟಾಗಿ ತೆಗಿಬೇಕು, ತೆಗಿ ನಿರ್ಮೂಲನೆ ಮಾಡಬೇಕು ಅನ್ನೋದು ತಪ್ಪಾಗ್ಬಿಡುತ್ತೆ, ದಾರಿ ಇಲ್ಲ.
ಬೇರೆ ದಾರಿನೇ ಇಲ್ಲ. ಓಕೆ,
ಬಟ್ ಅದ್ರ ಬಗ್ಗೆ ಕೆಲವು ವಿಷಯಗಳು ನಾವು ತಿಳ್ಕೊಂಡ್ರೆ ಅದ್ರ ಜೊತೆ ಇರಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಷ್ಟೇ. ಬಿಸಿಲೇ ಇರಲ್ಲ ಅಂದ್ಬಿಟ್ಟು ಸನ್ಗ್ಲಾಸ್ ಇಟ್ಟು ಬಂದೆ, ಬ್ಯಾಗಿಂದ ತೆಗೆದು ಇಟ್ಟು ಬಂದೆ ನಾನು.
ಯಾವ ಕಡೆ ಸರ್? ಇದೇನಾ ತಲ್ಲೂರು ಅಂಗಡಿ ಬೋರ್ಡ್ ಬಂತು?
ತಲ್ಲೂರು ಅಂಗಡಿ, ಹ್ಞೂ ಇದೆ ಇದೆ ಇದೆ, ಹೌದು ಇದೆ ದಾರಿ.
ಓ, ತ್ರೀ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ಸ್ ಇದೆ ಇನ್ನು. ಓಕೆ
ಪ್ರಶಾಂತ್ ಹೋಗಿದ್ದಾರೆ ಮುಂದ್ಗಡೆ, ನೋಡಿರ್ತಾರಲ್ಲಿ. ಇವು ನಮ್ಮ ಮಲೆನಾಡು ಗಿಡ್ಡ ರೋಡಲ್ಲೇ ನಿಂತಿರ್ತವೆ.
ಓಕೆ, traffic police ಥರ.
ಸ್ವಲ್ಪ traffic police, speed breaker. ಇಲ್ಲಿ ಅಡ್ರೆಸ್ ಕಂಡು ಹಿಡಿಯೋದು ಸ್ವಲ್ಪ ಕಷ್ಟ, ಎಲ್ಲಿ ಮನೆ ಎಲ್ಲಿರ್ತವೆ ಅಂತ ಗೊತ್ತಿಲ್ಲ.
ಓ, ಅವ್ರು ನಿಮ್ಮ ಲೊಕೇಶನ್ ಥರ ಏನು ಹಾಕಿರಲ್ಲ?
ಇಲ್ಲ ಪಾಪ ಕೆಲವರು ಮನೆಯಲ್ಲಿ
ಇರಿ ಇರಿ sir, please. Nandikeshwara poultry farm ಗೊತ್ತಾ? ನಂದಿಕೇಶ್ವರ ಪೌಲ್ಟ್ರಿ ಫಾರ್ಮ್ ಗೊತ್ತಿಲ್ಲ.
ಗೊತ್ತಿಲ್ಲ ಅವ್ರಿಗೆ. ಇಲ್ಲ ಮುಂದೆ ಇರುತ್ತೆ ನಮ್ಮ ಮನೆ. ಎಲ್ಲಿ ಮುಂದೆನಾ?
ಹಾ, ಮುಂದೆ ನಮ್ ಕಾರ್ ಹೋಗಲ್ಲ.
ಹೌದಾ? ನಮ್ಮ ಕಾರು ಹೋಗಲ್ಲ, ಸಿಕ್ಕಾಕೊಂಡ್ರೆ ಕಷ್ಟ. ನಮ್ಗೆ ಹಾವು ಹಿಡಿಯೋದು ಸುಲಭ, ಇದೆಲ್ಲ ಚಾಲೆಂಜಸ್. ಬ್ಯಾಗು ನಮ್ಮದು ಹೊಕ್ಕು ಅಷ್ಟೇ.
ಹುಕ್ಕು.
ಬನ್ನಿ,
ವಾವ್, ಈ ಯೋಧನ ಥರ ಒಬ್ಬ ಸೈನಿಕ ಹೇಗೆ ಒಬ್ಬ ಯಾರೋ ಒಬ್ಬ ಟೆರರಿಸ್ಟ್ ಅಟ್ಯಾಕ್ ಮಾಡ್ರೆ ವಾರ್ಗೆ ಹೋಗ್ತಾರಲ್ಲ ಸರ್, ಅದೇ ಥರದೊಂದು ವಾರು.
ಇದು
ಅಂದರೆ ಕಾಳಿಂಗಗಳ ವಿರುದ್ಧ ಅಲ್ಲ, ಕಾಳಿಂಗಗಳ ಪ ಕಾಳಿಂಗಗಳ ಪರ, ಅವುಗಳನ್ನ ಉಳಿಸೋಕ್ಕೋಸ್ಕರ.
ನಮಗಿದೆ ಪರ.
ಸೊ ಬೆಂಗಳೂರಿನ I F B ಕಂಪನಿಯ ನೌಕರ ಕಾಡಲ್ಲಿ ಈ ರೀತಿ ಓಡ್ತಾ ಇದ್ರಿ ಒಂದು ಇಪ್ಪತ್ತು ವರ್ಷದ ನಂತರ.
ಹೌದು,
ವಾವ್, ಇಲ್ಲ
ಹಾ ಬೇಗ ಬೇಗ ಬನ್ನಿ. ಏನಾಯ್ತು? ಓಡ್ತಾ ಇದೆಯಾ? ಬನ್ನಿ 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 ಬನ್ನಿ.
ಹೊಟ್ಟೆಗಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬನ್ನಿ. ಉಳಿದಾಯ್ತು ನೋಡಿ, ಬನ್ನಿ ಪ್ರಶಾಂತ್.
Oh my God, oh God, ನಿಜಕ್ಕೂ ನಾನು ನಂಬಕ್ಕಾಗದಿರೋ ಒಂದು ದೃಶ್ಯ ಇದು.
ಎಷ್ಟೇ ಹೂ ಹೌದಾ?
ಸರ್, ಎಷ್ಟಡಿ ಇದೆ ಸರ್ ಬಹುಶಃ?
ಇದೊಂದು ಎಂಟಡಿ ಒಂಬತ್ತು ಅಡಿ ಇರುತ್ತೆ.
ಹಾಂ ಹಾಂ, ಹೆಂಗೆ ಗೊತ್ತಾಯ್ತು ಹೆಂಗೆ ಗೊತ್ತಾಯ್ತು?
ಇದೊಂದು ಹೆಣ್ಣು, ಗಂಡಲ್ಲ ಇದು. ಕಪ್ಪು, ಫುಲ್ ಬ್ಲ್ಯಾಕು, ತಲೆ ಸ್ವಲ್ಪ ಸಣ್ಣ ಇರುತ್ತೆ.
ಹಾಂ ಹಾಂ
ಸೊ ಕ ಹೆಣ್ಣು ಥರ ಇದೆ.
ಹಾಂ,
ಇನ್ನು ಗಂಡಾದ್ರೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಮುಂದಕ್ಕೆ, ಹೇಳಲಿಕ್ಕಾಗಲ್ಲ.
ಓಕೆ. ಈ ಏಜ್ ಎಷ್ಟಿರ್ಬೋದು ಸರ್?
ಇವಾಗ ಒಂದು ಒಂಬತ್ತು ಹತ್ತು ವರ್ಷ.
ಹಾಂ ಹಾಂ, ಓಕೆ.
ಹೂ
ಓ ಮೈ ಗಾಡ್.
ನೋಡಿ ಮನೆ, ತೋಟ, ಗದ್ದೆಗಳು,
ಹಾಂ ಹಾಂ ಓಕೆ.
ಇದು ನಮ್ಮ ಪ್ರಾಬ್ಲಮ್.
ಸೊ ಯಾವ ಕಾರಣಕ್ಕೂ ಈ ಕಡೆ ಹೋಗಲ್ಲ ಜನ.
ಯಾಕಂದ್ರೆ ಅಲ್ಲೆಲ್ಲ ಜನ ಇದ್ದಾರಲ್ಲ, ಜನ ನೋಡಿದಾಗ ಹಾವು ಬೇರೆ ಕಡೆ ಹೋದು,
ಹಾಂ ಹಾಂ ಹಾಂ
ಜನ ಕಡೆ ಇರೋದಿಲ್ಲ, ಯಾವಾಗಲೂ ಹಟ್ ಹೊರಟೋಗುತ್ತೆ ನೋಡಿ. ಅದೊಂದು ಒಳ್ಳೆ ವಿಷಯ ಅಲ್ವಾ, ಜನ ಕಡೆ ಹೋಗಲ್ಲ, ಅದು ಆದಷ್ಟು ಅವಾಯ್ಡ್ ಮಾಡುತ್ತೆ.
ಹಾಂ ಓಕೆ.
ಸೊ ನಾವು ಇವಾಗ ಆ ಕಡೆ ಇಟ್ಟರೆ ಅದು ಆ ಪೈಪ್ ಹೊರಗಡೆ ಹೋಗಲ್ಲ.
ಹಾಂ ಹಾಂ
ಈ ಕಡೆ ಖಾಲಿ ಇದೆಯಲ್ಲ, ಈಗ ಆ ಪೈಪ್ ಇಟ್ಟಿದ್ದೀವಿ, ಒಂದು ಬ್ಯಾಗ್ ಇಟ್ಟಿದ್ದೀವಿ, ಅದನ್ನು ತೋರಿಸಿದಾಗ ಆ ಪೈಪ್ ಬಂದು ಒಂದು ಬಿಲ ಥರ ಕಾಣಿಸುತ್ತೆ ಕಪ್ಪುಗೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಓ, ಯಾರೋ ಹಿಡಿತಾ ಇದ್ದಾರೆ, ನಮಗೆ ತೊಂದರೆ ಆಗ್ತಾ ಇದೆ, ಅದ್ರೊಳಗಡೆ ಎಸ್ಕೇಪ್ ಆಗಿಬಿಡೋಣ ಅಂತ ಹೊರಟೋಗುತ್ತೆ.
ಹಾಂ ಹ್ಞೂ ಹ್ಞೂ
ಆವಾಗ ಬ್ಯಾಗಲ್ಲಿ ಸೇರಿಕೊಂಡಾಗ ತೊಗೊಂಡೋಗಿ ನಾವು ಕಾಡಲ್ಲಿ ಬಿಟ್ಟು ಬರಬೇಕಾಗುತ್ತೆ.
Oh god, oh god, super. So ಇದ್ರ ಬಣ್ಣ ಬರೋದೇ ಈ ಕಲರ್ ಸರ್?
ಇಲ್ಲ, ಈಗ ಸ್ವಲ್ಪ ಕಪ್ಪಿರ್ತವೆ ಇವಾಗೆಲ್ಲ, ಹೋಗ್ತಾ ಹೋಗ್ತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ.
ಅಂದರೆ ಇವು
ಈಗ ಬಿಸಿಲು ಕಾಲ, ಬಿಸಿಲು ಕಾಲದಲ್ಲಿ ಸ್ವಲ್ಪ ಬ್ರೌನು ಮತ್ತು ಗ್ರೀನು, ಆಲಿವ್ ಗ್ರೀನ್ ಗ್ರೀನ್ ಆಗ್ತವೆ.
ಹ್ಞೂ ಓಕೆ
ಈ ಟೈಮಲ್ಲಿ ಸ್ವಲ್ಪ ಕಪ್ಪಗಿರ್ತವೆ
ಓಕೆ. ಅಂದರೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ. ಕರೆಕ್ಟ್, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ನವಂಬರ್ವರೆಗೂ ಸ್ವಲ್ಪ ಕಲರ್ ಕಪ್ಪಿರ್ತವೆ.
ಸೊ ಈ ಸೀಸನ್ ತಕ್ಕಂಗೆ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ.
ಜಾನ್ವರಿಯಿಂದ ಕಲರ್ ಚೇಂಜ್ ಆಗುತ್ತೆ. ಕರೆಕ್ಟ್. ಹಾಕ್ಬಿಡೋಣ ಈಗ. ಇನ್ನು ಸ್ವಲ್ಪ ಸಮಾಧಾನದಿಂದ ಬ್ಯಾಗ್ ಹೊರಗಡೆ ಹೋಗ್ಬಿಟ್ರೆ. ಓಪ್, ಎಲ್ಲಿದೆ ಬ್ಯಾಗು? ಓಕೆ, ಇಲ್ಲಿದೆ.
ಇದು ನಿಮ್ಮ ಎಷ್ಟನೇ ರೆಸ್ಕ್ಯೂ ಸರ್? ಎಷ್ಟನೇ ರೆಸ್ಕ್ಯೂ?
ಅದೇ ಐನೂರಿಗಿಂತ ಹೆಚ್ಚಾಗಿದೆ. ಒಂದೇ ಸಲ ನಾನು ವರ್ಷಕ್ಕೆ ಒಂದ್ಸಲ ಲೆಕ್ಕ ಹಾಕ್ತೀನಿ, ದಿನ ದಿನ ಲೆಕ್ಕ ಹಾಕೋದಿಲ್ಲ, ಡಾಕ್ಯುಮೆಂಟ್ ಮಾಡ್ತೀವಿ. ಹೌದು, ಫೋಟೋಸು, ವೀಡಿಯೋಸು. ಅದೇ ಐನೂರಿಗಿಂತ ಹೆಚ್ಚಾಗಿದೆ.
ಹಾಂ
ಒಂದೇ ಸಲ ನಾನು ವರ್ಷಕ್ಕೆ ಒಂದ್ಸಲ ಲೆಕ್ಕ ಹಾಕ್ತೀನಿ, ದಿನ ದಿನ ಲೆಕ್ಕ ಹಾಕೋದಿಲ್ಲ.
ಓಕೆ.
ನೋಡಿ ಎಷ್ಟು ಭಯಂಕರ ಹಾವು ಅಂತ ಹೇಳ್ತೀವಿ.
ಹ್ಞೂ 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 ಅಂದರೆ ವರ್ಲ್ಡ್ಸ್
ವಿಷ ಇದೆ, ತುಂಬ ವಿಷ ಇದೆ. ಇದು ಕಚ್ಚಿದ್ರೆ ಒಂದು ಆನೆನೇ ಸಾಯ್ಬೋದು, ಅಷ್ಟು ವಿಷ ಇರ್ಬೋದು.
ಹಾಂ
ಹೌದು, ಮತ್ತೆ ಮನುಷ್ಯರ ಲೆಕ್ಕದಲ್ಲಿ ಹಾಕೊಂಡ್ರೆ ಇದರ ವಿಷ ಒಂದು ಎಂಟು ಜನಕ್ಕೆ ಕೊಡ್ಬೋದು, ಅಷ್ಟು ವಿಷ ಇದೆ ಇದಕ್ಕೆ.
ಹ್ಞೂ
ಆದರೆ ಎಷ್ಟು ಸಮಾಧಾನದಿಂದ ಇದೆ ನೋಡಿ, ಆರಾಮಾಗಿ ಅಲ್ವಾ.
ಬಟ್ ನಾಗರಾವ್ ಇದಕ್ಕಿಂತ ಸ್ವಲ್ಪ ರೋಷ ಜಾಸ್ತಿ ಬರುತ್ತೆ.
ರೋಷ ಜಾಸ್ತಿ, ವಿಷ ಪೊಟೆನ್ಸಿನೂ ಜಾಸ್ತಿ ಇರುತ್ತೆ, ಅಂದರೆ ಅದರ ಪವರು.
ಹಾಂ ಹಾಂ ಹಾಂ
ಬಟ್ ನೋಡಿ ಇದು ಎಷ್ಟು ಕಾಮಾಗಿದೆ ನೋಡಿ, ಅದು ಇಂಪಾರ್ಟೆಂಟ್ ಅಲ್ವಾ.
ಹ್ಞೂ ಹ್ಞೂ ಹೌದು.
ನೋಡಿ,
ಸೊ ಈಗ ಅದಕ್ಕೆ ಬಿಲ್ ಥರ ಕಾಣಿಸುತ್ತೆ ಈಗ ಅದು.
ಹೌದು, ಕಾಣಿಸ್ಬೇಕು, ನೋಡೋಣ.
ಅವ್ನಿಗೇನು ಫೀಲ್ ಆಗುತ್ತೆ ನೋಡೋಣ.
ಕಾಣಿಸುತ್ತಾ? ಇಲ್ಲ, ನೋಡ್ತಾ ಇಲ್ಲ,
ಓ, ರಾಣಿಗೆ ಯಾಕೋ ಬೇಜಾರಾಯಿತು.
ಬೇಜಾರಾಯ್ತು. ಇಲ್ಲ, ಹೋಗುತ್ತೆ, ಸ್ವಲ್ಪ ಸಮಾಧಾನ ನೋಡಿ. ಅಯ್ಯೋ ಅಷ್ಟೇ. ಓ
ಓಹ್
ನೋಡು, ಪೈಪ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇದೆ.
ಓಹ್
ಯಾವಾಗಲೂ ಸಮಾಧಾನ, ತಾಳ್ಮೆ ಇರಬೇಕು.
ಹ್ಞೂ ಹ್ಞೂ ಏ ಹೋಗೋ ಅಂತ ಪ್ರೆಷರ್ ಹಾಕಂಗಿಲ್ಲ ಅದಕ್ಕೆ ಸರ್.
ಹಾವು ಹಿಡಿಯುವಾಗ ಪ್ರೆಷರ್ ಹಾಕಂಗಿಲ್ಲ.
ಬಟ್ ನಾಗರಾವು ಜಾಸ್ತಿ ಸೌಂಡ್ ಮಾಡುತ್ತೆ, ಇದ್ಯಾಕೆ ಜಾಸ್ತಿ ಸೌಂಡ್ ಮಾಡ್ತಿಲ್ಲ?
ಹಾ, ನೋಡಿ ಅದು ನೋಡಿ, ಬನ್ನಿ ಅಷ್ಟೇ.
ಹೋದ್ಲಾ? ಅಲ್ಲ ಹೋದ್ಲಾ ಅಮ್ಮ? ಹಾ ಹಾ
ಮುಖ್ಯವಾಗಿ ಪೈಪು.
ಹಾಂ
ನಾನು ನನಗೆ ಹಾವು ಕಚ್ಚಿತು ಅಂತ ಹೇಳಿದೆ ನೋಡಿ ಆ ಸ್ಟೋರಿ, ಅಲ್ಲೇನಾಯ್ತು ಇದೇ ಥರ ಆಯಿತು.
ಹಾಂ ಹೌದು ಹೌದು. ಹಾಂ, ಒಳಗೆ ಒಳಗಡೆ ಬಿಟ್ರಿ.
ಆ ಪೈಪು ಇರಲಿಲ್ಲ ನೋಡಿ.
ಹಾಂ
ಈಗ ನಾನು ಅದ್ರ ಬಾಲ ಆಗಲಿ ಅದರದ್ದು ಮೈಯೇ ಮುಟ್ಲಿಲ್ಲ ಅಲ್ವಾ, ಪೈಪ್ ಮುಟ್ಟಿದ್ದೀನಿ.
ಹ್ಞೂ ಹ್ಞೂ
ಅವಾಗ ಏನು ಮಾಡಿದೆ ನಾನು, ಕೈಯಲ್ಲಿ ಮಾಡಿದೆ. ಅವಾಗ ಈ ಕಡೆ ಸುತ್ತಾಕೊಂಡು ಬಂದು ಕಚ್ಚಲಿಕ್ಕೆ ಪ್ರಯತ್ನ ಆಯಿತು.
ಹ್ಞೂ ಕಚ್ ಸೊ ಈಗ ಲಾಕ್ ಮಾಡಿದ್ರಿ ನೀವು ಅದನ್ನ?
ಈಗ ಲಾಕ್ ಮಾಡಿದ್ದೀನಿ ಅಷ್ಟೇ.
ಓಕೆ.
ಈಗ ಪೈಪ್ ತೆಗೆಯೋದು one of the safest method ಹಿಡಿಲಿಕ್ಕೆ ಹಾವು.
ಹ್ಞೂ ಹ್ಞೂ
ಹಾಂ ಹೌದು. ಸೊ ಹಾಗೂ ಸೇಫ್ಟಿ, ಹಿಡಿಯೋರ್ಗೂ ಸೇಫ್ಟಿ, ನಿಧಾನಕ್ಕೆ ಅದು ಅನ್ನೆಸೆಸರಿ ಅದನ್ನು ಹ್ಯಾರಸ್ ಮಾಡಿಕೊಂಡು ಅದನ್ನು ಹಿಡಿಯುವಂಥ ಒಂದು ನೆಪದಲ್ಲಿ ಅದಕ್ಕೆ ಸ್ಟ್ರೆಸ್ ಮಾಡಿ ಪಾಪ ತುಂಬ ತೊಂದರೆ ಕೊಡ್ತಾರೆ ಕೆಲವು ರೆಸ್ಕ್ಯೂರ್ಸ್.
ಹ್ಞೂ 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 ಹ್ಞೂ
ಅದು ಇಂಪಾರ್ಟೆಂಟ್, ಇದು ಬೇಕಾಗಿಲ್ಲ ಅಷ್ಟೇ.
ಓಕೆ, ಗ್ರೇಟ್.
ರೆಸ್ಕ್ಯೂ ಆಯಿತು. ಈಗ ತೊಗೊಂಡೋಗಿ ಹಾಗೆ ಕಾಡಲ್ಲಿ ಬಿಟ್ಬಿಡು.
ಬಟ್ ಈ ಬ್ಯಾಗ್ ನೀವೇ ಕಸ್ಟಮೈಸ್ ಮಾಡ್ಕೊಂಡಿರೋದಾ?
ನಾವೇ ಕಸ್ಟಮೈಸ್ ಮಾಡಿರೋದು. ಅದು ಸ್ವಲ್ಪ ದಪ್ಪ ಉದ್ದ ದೊಡ್ಡದು ಬ್ಯಾಗ್ ಬೇಕಾದ್ರೆ ಇಲ್ಲ, ಬ್ರೇಕ್ ಮಾಡ್ಕೊಡೋದು ಆರಾಮಾಗಿರುತ್ತೆ.
ಓಕೆ, ಅಂದರೆ ಅದು ಯಾವ ಕಾರಣಕ್ಕೂ ಅದನ್ನ ಬ್ರೇಕ್ ಮಾಡ್ಕೊಂಡು ಬರೋಕ್ಕಾಗಲ್ಲ,
ಬನ್ನಿ ತೊಗೊಂಡೋಗಿ ಈಗ ಕಾಡಲ್ಲಿ ಬಿಟ್ಬಿಡೋಣ.
ಬಿಟ್ಬಿಡ್ತೀರಾ?
ಹೌದು,
ಸೊ ನೀವು ಯಾರಿಗಾರು ಆಫಿಷಿಯಲ್ಸ್ಗೆ ಇನ್ಫಾರ್ಮ್ ಮಾಡೋಕ್ಕಿದೆಯಾ ಅಥವಾ?
ಮಾಡ್ಬೇಕು ಮಾಡ್ಬೇಕು. ಎಮರ್ಜೆನ್ಸಿ ಇದ್ದಿದ್ದಕ್ಕೆ ಅವ್ರಿಗೆ ಫೋನ್ ಮಾಡಿದೀವಿ. ಈಗ ಅವ್ರು ಬರಕ್ ಮುಂಚೆ ನಾವು ಇದು ಹಿಡಿಬೇಕಾಗಿದೆ, ಯಾಕಂದ್ರೆ ಓಡಾಡ್ತಾ ಇದೆ ಅಂತ.
ಹ್ಞೂ ಹ್ಞೂ
ಮತ್ತೆ ಅದು ಗದ್ದೆಯಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ಮತ್ತೆ ಅವ್ರು ಬಂದ್ರೂ ಪ್ರಯೋಜನ ಇರಲ್ಲ.
ಹ್ಞೂ
ಈಗ ಹಿಡಿದಿದ್ದೀವಿ. ಈಗ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡ್ತೀವಿ. ಅವ್ರು ಬಂದ ಮೇಲೆ ನಾವು ಜೊತೆಯಲ್ಲಿ ಸೇರಿಕೊಂಡು ಹತ್ರದಲ್ಲಿರೋ ಒಂದು ಕಾಡಲ್ಲಿ ಮನೆಯಿಂದ ದೂರಲ್ಲಿ ಬಿಟ್ಬಿಡ್ಬೇಕಾಗುತ್ತೆ
ಓಕೆ. ಸೊ ಇದೊಂಥರ ಸಹಬಾಳ್ವೆ ಹೇಳಬೇಕು ಅಂದರೆ.
ಅಷ್ಟೇ. ನೋಡಿ, ಅವ್ರಿಗೂ ಏನು ಬೇಜಾರಿಲ್ಲ, ಕರೆದಿದ್ದಾರೆ.
ಹಾಂ, ಓಕೆ.
ಏನಮ್ಮ ಹಾವಿಂದ ಏನೋ ತೊಂದರೆ ಇತ್ತಾ? ಇಲ್ಲ ಅಲ್ಲ?
ತೊಂದ್ರೇನಿಲ್ಲ, ಹೆದರಿಕೆ ಅಷ್ಟೇ.
ಏನಿಲ್ಲ, ಹೆದರಿಕೆ.
ಅದೇ
ಅಮ್ಮ, ಯಾವಾಗ ಬಂತು ಈ ಹಾವು ಇಲ್ಲಿಗೆ?
ಹೌದಾ?
ನಾನು ಮಧ್ಯಾಹ್ನ ಓ ಅಲ್ಲಿತ್ತ
ಹಾಂ
ಹ್ಮ್
ಅಲ್ಲಿ ಇದ್ದದ್ದು ನಾನು ಅಲ್ಲಿ ಅತ್ಲಾಗ ಹೋಗ್ತಾ ಇತ್ತು. ನಾನು ಇವ್ರ ಕೈಲಿ ಬಂದು ಹೇಳ್ದೆ ಅತ್ಲಾಗ ಹೋಗ್ತಾ ಉಂಟು ಕಣ್ರಿ ಅಂದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಮತ್ ನೋಡೋತ್ತಿಗೆ ಅಲ್ಲಿ ಆ ಹಿತ್ಲಗಡೆಯಿಂದ ಬಂದು ಹಿತ್ಲಾಗ ತಿರ್ಗಿ ಅಲ್ಲಿ ಬಂದು ಇದ್ರಲ್ಲಿ ಕೂತ್.
ಮನೆ
ಹ್ಮ್
ಮತ್ತೆ ಐದು ವರ್ಷ ಹಿಂದೆ ಒಂದು ಹಾವು ಹೋಗಿ ಇವರು ಮನೆ ಬೆಂಕ ಮೇಲೆ ಸುರಿಸ್ತಿದ್ವಿ.
ಹಾ
ಅವ್ರು ನಿಮ್ ನಿಮ್ ಕಡೆ ಯಾರೋ ಬಂದು ಹಿಡಿದ್ರು.
ಬಂದಿದ್ರಾ? ಹ್ಮ್ ಹಾ
ಹಾ, ಒಂದು ಲೇಡೀಸ್ ಬಂದಿತ್ತು ಅಲ್ಲಿ ಹಾರಿದ್ರು, ಅಪ್ಪ ಹಿಡಿದು ಮಾಡಿಂದ ಹಾರಿದ್ದು ಅದು ಸಣ್ಣ
ಹ್ಮ್ ಅದೇ ಹೋಗ್ಲಿ ಬಿಡಿ.
ನೀವಿಲ್ಲಿ ರೈತರು?
ಹಾ
ಹೌದು,
ಅಡಕೆ
ರೈತರು ಇಲ್ಲ, ಅಡಿಕೆ ಗದ್ದೆ.
ಅಡಿಕೆ ಅಂತ ಗದ್ದೆ ಗದ್ದೆ.
ಗದ್ದೆ, ಭತ್ತ ಭತ್ತ.
ಹಾ
ಹಾ
ಸೊ ನೀವು ನೋಡಿದ ಎಷ್ಟು ಎಷ್ಟನೇ ಕಾಳಿಂಗ ಸರ್ಪ ಇದು ನಿಮ್ಮ ಲೈಫಲ್ಲಿ
ನಾವು ಸುಮಾರು ನೋಡಿವಿ.
ನೋಡ್ತೀನಿ, ಕೆಲವರು ನಮ್ಮ ಉಪದ್ರ ಕೂಡ ನಾ
ನೋಡಿದಿರಿ?
ಹಾ ಸುಮಾರು ನೋಡಿವಿ, ಇಲ್ಲೆಲ್ಲ ಬರ್ತಾವವು,
ಬಿಡಲ್ಲ, ಮನೆ ಬಂದಾಗ ಮಾತ್ರ ಅಷ್ಟೇ.
ಹಾಂ.
ಬಾರಿ ತಿರ್ತಾವೆ ಇಲ್ಲೆಲ್ಲ,
ಸುಮಾರು ನೋಡಿವಿ,
ಹ್ಮ್ ಹ್ಮ್
ಮನೆ ಬರೋದು ಕಡಿಮೆ. ನಾನು ನೋಡಿದೀವಿ ಸುಮಾರು ಸಾವಿರಕ್ಕೆ ನೋಡ್ತೇನೆ,
ಸುಮಾರು ಸಲ ನೋಡಿವಿ.
ಹ್ಮ್
ಅಷ್ಟಿಗೆ ಹೋಗ್ತಾ ಇರ್ತದೆ. ಮತ್ತೆ ನಮ್ಮನ್ನ ನೋಡಿ ಹೆದರಿಕೆ ಉಂಟು, ನಮ್ಮನ್ನ ಕಂಡ್ರೆ ಒಂದು ಮಂಡೆ ಹಿಂದಾಗ್ತವೆ. ಸ್ವಲ್ಪ ಮುಂದೆ ಹೆದರಲ್ಲ, ಸ್ವಲ್ಪ ಮುಂದೆ ಬರ್ತವೆ.
ಹೌದು, ಹಾಗೆ ವಾಪಸ್ ಹೋಗಿ ಹೊರ್ಟೋಗುತ್ತೆ.
ಇವು ನಮ್ಮನ್ನ ಕಂಡ್ರೆ ಅಲ್ಲೇ ವಾಪಸ್ಸು, ಹೆದರಿಕೆ ಉಂಟು ಇವಕ್ಕೆ.
ಹ್ಮ್ ಇದು ಮಾತ್ರ ಅಲ್ಲಿ ಸೌದಿ ಕೊಟ್ಟಿಗೆಯಲ್ಲಿ ಹೋಗಿ ಮಲಗಿದ್ದು ಹೇಳಲೇ ಇಲ್ಲ.
ಓ, ಸೊ ನಾಗರಾವ್ ಅವ್ರು ಹೇಳ್ತಿರೋದೇನು ಸರ್, ನಾಗರಾವು ನಮ್ಮ ಮುಂದೆ ಬರುತ್ತೆ ಇದು.
ನಾಗರಾವ್ ಸ್ಟ್ರಾಂಗು, ನಾಗರಾವ್ ಸ್ಟ್ರಾಂಗು ನಮ್ಮನ್ನ ನಮ್ಮ ಮುಂದೆ
ಸ್ವಲ್ಪ ಮುಂದೆ ಬರ್ತದೆ ಅಂತ.
ಅಂದ್ರೆ ಅವಕ್ಕೂ ಸ್ವಲ್ಪ ಚೂರು ಸಿಟ್ಟು ಜಾಸ್ತಿ.
ಬರ್ತದೆ.
ಹೌದು, ಸಿಟ್ಟು ಜಾಸ್ತಿ.
ಇದು ಅಲ್ಲಿ ಕಂಡ್ರೆ ನಾವು ಹೋಗಿ ಕಂಡ್ರೆ ಮಂಡೆ ವಾಪಸ್ ಹೋಗ್ತದೆ.
ಮತ್ತೆ ನಾಗರಾವಿಗೆ ನಾವು
ಸರ್ಪ ಮುಂದೆ ಬರ್ತದೆ.
ನೋಡಿ, ಇದೊಂದು ವಿಷಯ ನಾನು ಹೇಳಬೇಕು.
ಒಂಚೂರು ಅತ್ಲಾಗ ಹೋಗಂತ ಹೇಳಿದ್ರೆ
ಬೇರೆ ಎಲ್ಲೇ ಯಾವುದೇ ಒಂದು ದೇಶಕ್ಕೆ ಹೋಗಿ ಇಲ್ಲ ಬೇರೆ ಏನೋ ಪ್ರದೇಶಕ್ಕೆ ಹೋಗಿ ನಮ್ಮ ಮಲೆನಾಡು ಜನಕ್ಕೆ ಇರೋಷ್ಟು ನಾಲೆಜ್ ಈ ಹಾವುಗಳ ಬಗ್ಗೆ ಎಷ್ಟು ಸೂಕ್ಷ್ಮವಾಗಿ ತಿಳ್ಕೊಂಡಿರ್ತಾರೆ, ಎಲ್ಲ ಕ್ಯಾರೆಕ್ಟರ್ ಸೈಂಟಿಫಿಕಲಿ ಕರೆಕ್ಟಾಗಿ ಹೇಳ್ತಾರೆ.
ಹ್ಞೂ
ಸೊ ಯಾವುದೇ ರೀತಿಯಲ್ಲಿ ಹೆಚ್ಚು ಕಡಿಮೆ ಇರೋದಿಲ್ಲ.
ಹ್ಞೂ
ಸೈಜ್ ಆಗಲಿ ಕರೆಕ್ಟಾಗಿ ಹೇಳ್ತಾರೆ. ನಾಗರಾವ್ ಬಂದಿದೆ, ಕೇರೆ ಹಾವು ಬಂದಿದೆ, ಹೆಬ್ಬಾವು ಬಂದಿದೆ, ಕಾಳಿಂಗ ಬಂದಿದೆ ಅಂತ ಕರೆಕ್ಟಾಗಿ ಹೇಳ್ತಾರೆ. ಬೆಂಗಳೂರಲ್ಲಿ ನೀವು ತಗೊಂಡ್ರೆ ಹಾವು ಐಡೆಂಟಿಫೈ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಕೆಲವರು ಇಷ್ಟೇ ಚಿಕ್ಕ ಹಾವಿರುತ್ತೆ, ತುಂಬಾ ದೊಡ್ಡ ಹಾವು ಬಂದಿದೆ ಬಂದು ಹಿಡ್ಕೊಂಡು ಹೋಗಿ ಅಂತಾರೆ.
ಹ್ಞೂ
ಅಲ್ಲಿ ಹೋಗಿ ನೋಡಿದ್ರೆ ಇಷ್ಟೇ ಇಷ್ಟು ಹಾವಿರುತ್ತದೆ.
ಹಾಗಿದ್ದು
ಹಾಂ,
ನೋಡಿ ಎಷ್ಟು ದೊಡ್ಡ ಇದು ದೊಡ್ಡ ಹಾವು ಅಂದ್ರೆ ಇದು ಸೈಜು. ಇದಕ್ಕೆ ಇವ್ರು ಎಷ್ಟು ಆರಾಮಾಗಿ ಇರ್ತಾರೆ.
ಏನು ಆರಾಮ ಕ್ಯಾಶುವಲ್ ನಿಂತಿದ್ದೀರಾ?
ಹೌದು.
ಓ
ಅಲ್ಲ
ಯಾರೋ ಗೆಸ್ಟ್ನ ಬಾಯ್ ಬಾಯ್ ಹೇಳ ನಿಂತ ನಿಂತವ್ರು ಇವರು.
ಅಲ್ಲ, ನಾವು ಅದೃಷ್ಟ ದೇವತೆ ಸುಮ್ಮನೆ ಆಗ್ತದೆ. ನಾವು ನೋಡಿ ಬಂದ್ವ,
ಅಲ್ಲ, ಅಲ್ಲಿ ನೋಡಿ ನಾವು
ಹಾ
ಫಸ್ಟ್ ನೋಡಿ ಬಂದು
ಅಲ್ಲಿವರೆಗೆ ಹೋಗಿದೆ ಅದು.
ಹ್ಮ್
ಮನೆ ಬಂದು ಹತ್ತು ನಿಮಿಷ ಒಳಗೆ ಇಲ್ಲ ಇಲ್ಲ ಹೋಗ್ತಾ ಉಂಟು. ಮತ್ತೆ ನಾನು ನೋಡಿದೆ ಬಂದು ಕೊಟ್ಟಿಗೆ ಹತ್ತು.
ನಾ
ಹ್ಮ್
ಓ, ಕೊಟ್ಟಿಗೆಗೆ
ಬಂದೊಂದು ಕಾಪಿ ಮಾಡಿ
ನಾನು ನೋಡಿದಾಗ ಯಾರು ಫೋನ್
ಬಂದಿದೆ.
ಹೌದು.
ಮಾಡಲ್ಲ.
ಹಾ ಕೊಟ್ಟಿಗೆ ಅಲ್ಲಿ ಸೌದಿ ಕೊಟ್ಟಿಗೆಯಲ್ಲಿ ಹೋಗಿ ಮಲಗಿದ್ದು.
ಸೊ ಯಾಕೆ ಬಂದ ಸೌದೆಗೆ ಅಂದರೆ ಮರೇಲಿ ಸೇರ್ ಸೇರ್ಕೊಳಕ್ ಬಂತ?
ಈ ಸೈಡ್ ಈ ಸೈಡಾಗಿ ಹೋಯ್ತೇನಂತದ.
ಓ
ಅಲ್ಲೇ ಹೋಗಿ ಆ ಸೈಡಲ್ಲೇ ಹೋಯ್ತಾ, ಇವ್ರ ಮಗಳು ಅಲ್ಲಿ ಎದುರು ಬಂದ್ಲು. ಎದುರು ಬಂದ್ರ ಕೂಡಲೇ ಹಿಂಗ್ ಬಂತು ಅಲ್ಲಿ ಕೊಟ್ಟಿಗೆಯಲ್ಲಿ ಸೌದಿ
ಈ ಸೈಡ್
ಸೊ ಯಾಕೆ ಕೊಟ್ಟಿಗೆಗೆ ಬಂತು ಸರ್?
ವೇಯಿಂಗ್ ಸ್ಕೇಲ್ ಇಲಿ ಹೆಗಣ ಕಪ್ಪೆ ಹಿಡಿಲಿಕ್ಕೆ ಕೇರೆ ಹಾವಾಗ್ಲಿ ನಾಗರಾವು ಆಗ್ಲಿ ಬರ್ಬೋದು,
ದನ ಕೊಟ್ಟಿಗೆ.
ಕೆರೆ ಕೆರೆ ಒಂದು ಕಂಡ್ರೆ
ಅದನ್ನ ಹಿಡಿಲಿಕ್ಕೆ ಇದನ್ನ ಬರ್ಬೋದು, ಅದೊಂದು ಕಾರಣ.
ಓಕೆ,
ಇಲ್ಲ ಅಂದ್ರೆ ಈಗೆಲ್ಲ ಗದ್ದೆ ಟೈಮು, ಎಲ್ಲ ಮಳೆಗಾಲ, ಎಲ್ಲ ಕಡೆ ನೆಂದೋಗಿರುತ್ತೆ. ಇವ್ರದ್ದು ಕೊಟ್ಟಿಗೆ ಆಗ್ಬೋದು, ಇಲ್ಲ ಅಲ್ಲಿ ಕಟ್ಟಿಗೆ ಹಾಕಿರೋ ಒಂದು ಶೆಡ್ ಇರ್ಬೋದು, ಎಲ್ಲ ಚೆನ್ನಾಗಿ ಒಳ್ಳೆ ಒಣಗಿ ಒಣಗಿ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿರ್ತಾರೆ, ಅಲ್ಲಿ ಬಂದು ಮಲಗುತ್ತೆ ಅಷ್ಟೇ. ನಾಳೆ ಬೆಳಿಗ್ಗೆ ಮತ್ತೆ ಹೊರಟೋಗ್ಬೋದು. ಆ ಥರ ಇದು ಶೆಲ್ಟರ್.
ಸೊ ಅದು
ಇವತ್ತು ರಾತ್ರಿಗೆ ಒಂದು ಶೆಲ್ಟರ್ ಹುಡ್ಕೊಂಡಿದೆ ಪಾಪ, ಇವತ್ತು ಅವ್ರು ನೋಡ್ಬಿಟ್ಟಿದ್ದಾರೆ.
ಅಲ್ಲ, ಅವಾಗ ಚಿಪ್ ಹಾಕಿ ಅಲ್ಲೇ ಬರ್ತಿರ್ಲಿಲ್ಲ, ಈಗ ಅಲ್ಲೇ ಸ್ಟೇ ಆಗಿದೆ.
ಹೌದೌದು
ಅದಕ್ಕೆ ಈಗ
ಓ, ಇವ್ರು ಗೊತ್ತು ನಿಮಗೆ?
ಹೌದು ಹೌದು, ಸ್ಟೇ ಆಗಿದೆ.
ನಮ್ಗೆ ಗೊತ್ತು, ಇಲ್ಲಿ ಒಂದು ಒಂದು ಒಂದೇ ರಾತ್ರಿ ಇಲ್ಲೇ ಇತ್ತು.
ಹಾಂ, ಎಲ್ಲ ಗೊತ್ತು ಅವ್ರಿಗೆ.
ಹಾಂ,
ಅವ್ರು ಬಂದು ವ್ಯವಹಾರ ಮತ್ತೆ ದಿನ ಅಲ್ಲಿ ಹೋಯ್ತು.
ಕೊಡಿ.
ಮತ್ತೆ ಐದು ವರ್ಷ ಹಿಂದೆ ಒಂದು ಕ್ಯಾರೆ ನಿಪ್ಕೊಂಡು ಕ್ಯಾರೆ ನೋಡ್ತು, ಕ್ಯಾರೆ ಮಲಗಿತ್ತು, ಓಡಿ ಹೋಗಿ ಸುಸ್ತಾಗಿತ್ತು.
ಹ್ಞೂ
ಬಾಯಿ ಹಾಕಿ ಐದು ನಾವು ಫೋನ್ ಮಾಡ್ಬೇಕಾದ್ರೆ ನಮ್ಮ ಮೇಷ್ಟ್ರ ಮನೆ ಹೋದ್ರೊಳಗೆ ನುಂಗಿ ಅಲ್ಲೇ ಪಾಸಾಗಿದೆ ಕ್ಯಾರೆಯನ್ನು.
ಕೇರೆ ಹಣ್ಣು ನುಂಗ್ಬಿಡ್ತದು.
ಕ್ಯಾರೆ ಎಷ್ಟು ಹಾವಿ ನಾನು ಬಿಡಲ್ಲ, ಇದು ನಾವು ಅಲ್ಲಿ ಒಂದ್ಸಲ ನೋಡಿದ್ದು.
ಕರೆಕ್ಟ್.
ವಾವ್, ಎಂಥ ನಾಲೆಡ್ಜ್ ಸರ್.
ಕ್ಯಾರೆ ಹಂಗೆ ಕಂಡ್ರೆ ಬಿಡುವುದೇ ಇಲ್ಲ, ಕ್ಯಾರೆ ಓಡುತ್ತೆ, ನಾವು ನಮ್ಮ ಮೇಲೆ ಹರ್ಕೊ ಹೋಗ್ತದೆ ಇದು.
ಹೌದು, ಇದನ್ನು ತೂಕ ಹಾಕೋಣ, ಎಷ್ಟು ತೂಕ ಇದೆ ಅಂತ ನೋಡಿದ್ವಿ ನಾವು, ಅದೊಂದು ಅದು ರೆಕಾರ್ಡ್ ಮಾಡ್ತೀವಿ.
ಹಾಂ, ಓ, ವೆಯ್ಟ್ ಮಷಿನ್ ತಂದಿದ್ದೀರಾ?
ಹೌದು ಹೌದು, ಎಲ್ಲ ತಂದ್ವಿ.
ಕ್ಯಾರೆ ಯಾವ ಸರ್ ಕ್ಯಾರೆ ಯಾವ ಸರ್ಪ ಎರಡೂ ಬಿಡಲ್ಲ ಇದಲ್ಲನ್ರಿ.
ಓಕೆ,
ಹೌದು.
ಹೌದು,
ಈಗ ಎಷ್ಟಿದೆ? ಐದು ಕೆ ಜಿ ಕರೆಕ್ಟಾಗಿ, ಐದು ಕೆ ಜಿ.
ಕರೆಕ್ಟಾಗಿ ಐದು ಕೆ ಜಿ ಇದೆ,
ಒಂದು ಮುನ್ನೂರು ಗ್ರಾಮ್ ಐನೂರು ಗ್ರಾಮ್ ನಮ್ಮ ಬ್ಯಾಗು ಕಳೆದ್ರೆ ನಾಲ್ಕೂವರೆ ಕೆ ಜಿ ಇದೆ.
ನಾಲ್ಕೂವರೆ ಕೆ ಜಿ.
ಒಳ್ಳೆ ಚೆನ್ನಾಗಿ ಹೆಲ್ದಿನೂ ಐತೆ ನೋಡಿ, ನೋಡಿದ್ರಲ್ಲ ದಪ್ಪಕ್ಕೆ. ಗುಡ್. ಬನ್ನಿ ತಗೊಂಡೋಗಿ. ಸರಿ, ನಾವೀಗ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿ, ಅವ್ರು ಬರ್ತಾ ಇದ್ದಾರೆ, ತಗೊಂಡೋಗಿ ಸ್ವಲ್ಪ ದೂರಲ್ಲಿ ಬಿಟ್ಟು ಬಂದ್ಬಿಡ್ತೀವಿ.
ಆಯ್ತು
ಹಾಂ, Right, come.
ಆಯ್ತು.
Thank you, thanks. ಅದು ರೈಟ್ ಟೈಮಲ್ಲಿ ಮಾಹಿತಿ ಕೊಟ್ರಿ.
ಹೌದು,
ನಿಮ್ದನ್ನ ಕಾರ್ಡ್ ಇದನ್ನ ನಮ್ಮಲ್ಲಿ ಇದಕ್ಕೆಲ್ಲ ಎಲ್ಲರ ಮಲ್ಲ ಹೆಚ್ಚಾಗಿ ಉಂಟು ಇಲ್ಲಿ.
ಹೋಗಿದ್ದೀರಲ್ಲ? ಹೌದು, ನಂಬರ್ ಎಲ್ಲ
ಓಹೋ, ಮಲ್ನಾಡ್ನವ್ರ ಮೇಲೆ ನಿಮ್ಮ ನಮ್ಮವರಿದೆ,
ಎಲ್ಲರ ಮಲ್ಲ ನಮ್ಮನೆ ಬಾಗಿಲ ಉಂಟು ಕಾಳಿಂಗ ಅಂತ.
ಬಾಗ್ಲಲ್ಲೇ ಉಂಟಂತೆ ನೋಡಿ.
ಹೌದ್ರಿ, ಅಲ್ಲಿ ಇಟ್ಕೊಂಡು.
number.
Okay,
ಹಾ
Mission impossible, mission possible, mission success.
mission possible sir. Wow, ನೋಡಿ, ಬರೀ ಫ್ರಾಕ್ಷನ್ ಆಫ್ ಸೆಕೆಂಡ್, ನಾವು ಇನ್ನೊಂದು ಐದು ನಿಮಿಷ ಲೇಟ್ ಆಗಿರೋ ಹೋಗಿರೋದು.
ಹಾಂ, ಅಷ್ಟೇ.
ವಾವ್.
ಅದು ಪ್ರಶಾಂತ್ ಮೊದಲೇ ಬಂದಿದ್ರು, ನಾವು ಅಡ್ರೆಸ್ ಹುಡುಕೋಷ್ಟಿಗೆ ಲೇಟ್ ಆಗ್ಬಿಡ್ತು, ಹಿಂದೆ ಮುಂದೆ ಹೋಗಿರುತ್ತೆ.
ಹ್ಞೂ ಹಾಂ. ಸೊ ನಾವು ಗಾಡಿ ಹಿಂದೆ ಮುಂದೆ ಹಾಕೋಷ್ಟರಲ್ಲಿ ಅದು
ತುಂಬ ಸಲ ಆ ಥರ ಮಿಸ್ ಆಗುತ್ತೆ.
ಹ್ಞೂ
ಹೋದ್ರೂ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೇದಾಯಿತು. ಅಂದರೆ ಏನಂದರೆ ಅವ್ರಿಗೆ ಸ್ವಲ್ಪ ಅಸಮಾಧಾನ ಇರುತ್ತೆ, ಬೇಜಾರಾಗುತ್ತೆ, ಅಯ್ಯೋ ಇಲ್ಲೆಲ್ಲ ಇರುತ್ತೆ ಎಲ್ಲ ಇರುತ್ತೆ ಅಂತ ಹೆದರ್ಕಡೆ ಇರ್ತಾರೆ. ನಾವೀಗ ಹಿಡಿದು ತೊಗೊಂಡೋಗಿ ಸ್ವಲ್ಪ ಕಾಡಲ್ಲಿ ಬಿಟ್ಬಿಟ್ರೆ ಅವ್ರಿಗೊಂದು ಮನಸ್ಸಿಗೆ ಸಮಾಧಾನ ಅಷ್ಟೇ.
ಇವತ್ತು ನಿರಾಳವಾಗಿ ಮಲ್ಕೋತಾರೆ. ಸೊ ನೀವು ಅವ್ರಿಗೆ ಒಂದು ರೀತಿ ನೆಮ್ಮದಿಯ ರಾತ್ರಿಗಳನ್ನ ಕರುಣಿಸಿದ್ರಿ ಈಗ, ನೆಮ್ಮದಿಯ ಬದುಕು.
ಕರೆಕ್ಟ್ ಅಷ್ಟೇ. ಅದಕ್ಕಂತ ಅವರೇನು ತುಂಬ ಹೆದರ್ಕೊಳ್ಳೋದಿಲ್ಲ, ಸ್ವಲ್ಪ ಭಯ ಇರ್ತದೆ.
ಹ್ಞೂ ಓಕೆ ಓಕೆ ಸರ್, ಇದಕ್ಕೆ ನೀವು ದುಡ್ಡು ಚಾರ್ಜ್ ಮಾಡ್ತೀರಾ, ಫ್ರೀ ಸರ್ವಿಸ್ ಅದು?
ಹ್ಞೂ ಇಲ್ಲ, ಇದು ಫ್ರೀ ಸರ್ವೀಸೇ. ಕೆಲವು ಜಾಗದಲ್ಲಿ ಪಾಪ ಅವರು ಬಡವರು ಇರ್ತಾರೆ, ಅಲ್ಲೆಲ್ಲ ನಾವು ದುಡ್ಡು ಚಾರ್ಜ್ ಮಾಡಿದ್ರೆ ಚೆನ್ನಾಗಿರಲ್ಲ.
ಹ್ಞೂ
ಸೊ ಇದೊಂದು ರೀತಿಯಲ್ಲಿ ಒಂದು ಸೋಷಿಯಲ್ ಸರ್ವೀಸೇ ನಮ್ಮದು.
ಓ ಓಕೆ.
ಹೌದು,
ಬಟ್ ಅವ್ರೇನೋ ಪ್ರೀತಿಯಿಂದ ಕೊಟ್ಟರೆ?
ಪ್ರೀತಿಯಿಂದ ಕೊಟ್ಟರೆ, ಡೀಸೆಲ್ಗೆ ಏನಾದರೂ ಕೊಟ್ಟರೆ ತೊಗೊಳ್ತೀವಿ. ಈಗ ನಾವು ಎಷ್ಟು ಒಂದು ಹದಿನೈದು ಕಿಲೋಮೀಟ್ರ್ ಬಂದಿದ್ದೀವಿ ಅಲ್ವಾ, ಹದಿನೈದು ಹದಿನೇಳು ಕಿಲೋಮೀಟ್ರ್ ಆಗಿದೆ.
ಹೌದು.
ಅಪ್ ಆ್ಯಂಡ್ ಡೌನ್ ಈಗ ಹಾವು ಬಿಟ್ಟು ಹೋಗೋಷ್ಟಕ್ಕೆ ನಿಮ್ಗೆ ಐವತ್ತು ಕಿಲೋಮೀಟ್ರ್ ಆಗಿಬಿಡುತ್ತೆ.
ಓ
ಐನೂರು ರೂಪಾಯಿ ನಮ್ಮದು ಖರ್ಚಾಯಿತು.
ಹ್ಞೂ ಹ್ಞೂ
ಸೊ ದುಡ್ಡಿರೋರು ಕೊಟ್ಟರೆ ತೊಗೊಳ್ತೀವಿ.
ಹ್ಞೂ
ಅದೇ ರೀತಿ ಯಾರ ಹತ್ರ ಇಲ್ವೋ ಬಡವರು ಇದ್ದರೆ ನಾವೇನು ಕೇಳೋಕ್ಕೆ ಹೋಗೋದಿಲ್ಲ.
ಓ ಮೈ ಗಾಡ್.
ಹೌದು,
ಆದರೆ ಥ್ರಿಲ್ಲಿಂಗ್ ಏನಂದರೆ ನಮ್ಮ ಲೈಫಲ್ಲಿ ಕಣ್ಣಾರೆ ನೋಡೇ ಇರಲಿಲ್ಲ ಅದು ನಾವು.
ಹಾಂ <laughs> ಅಲ್ವಾ?
ಅಯ್ಯೋ ನೋಡಿರಲಿಲ್ಲ. ಅದೇನೋ ಹೇಳ್ತಾರೆ ರಾಜನ ಟಿ ವಿ ಇದೆ ಅದಕ್ಕೆ, ನಾವು ಅಂತೀವಲ್ಲ ಕಿಂಗ್ ಆಲ್ವೇಸ್ ಕಿಂಗ್.
ಹೌದು ಹೌದು. ನೋಡಿ ಹೇಗೆ ಆರಾಮಾಗಿ ಬಂದಿರುತ್ತೆ.
ಹಾಂ
ಸ್ವಲ್ಪ ಭಯ ಇದ್ರೂ ಆ ಗಂಭೀರ ಇದೆ ಅಲ್ವಾ, ಹೆದರ್ಕೊಂಡು ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ, ಹ್ಞೂ ಅಟ್ಯಾಕ್ ಮಾಡಿಲ್ಲ.
ಹ್ಞೂ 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 ನರ್ವಸ್ ಆಗಿ ಏನೇನೋ ಯಾರ ಮೇಲೋ ಅಟ್ಯಾಕ್ ಮಾಡೋದಿಲ್ಲ, ಇಲ್ಲ, ಕಂಪೋಸ್ಡ್.
ವೆರಿ ವೆರಿ ಗ್ರೇಷಿಯಸ್ ಏನಂತಾರೆ ಅದು ನಿಮ್ಮ ಕನ್ನಡದಲ್ಲಿ?
ಹಾಂ ಹಾಂ, ತುಂಬ ತಾಳ್ಮೆ, ಕಂಪೋಸ್ಡು.
ಹೌದು,
ನೋಡೋಣ, ಟೈಮ್ ನೋಡೋಣ, ಇವ್ರು ಯಾರನ್ನ ಏನು ಮಾಡೋಕ್ಕಾಗಲ್ಲ, ನಾವು ಒಂದು ಭಾವ.
ಏನು ಮಾಡೋಕ್ಕಾಗಲ್ಲ. ಹೌದು
ಸರ್, ತಮ್ಮ ವಿಡಿಯೋ ತುಂಬ ನೋಡ್ತೀನಿ sir.
Thank you sir, thank you, thanks.
ಇಲ್ಲ, ಡೈಲಿ ಇರುತ್ತೆ. ನಾನು ನಿನ್ನೆ ನೋಡ್ರಿ, ಇವತ್ತೊಂಚೂರು
ನೋಡಿ, ಗಿರಿ Forest.
ತಮ್ಮ ಹೆಸರು? Giri Giriraj.
ಹ್ಞೂ, ನಮ್ಗೆ ತುಂಬ ವರ್ಷದಿಂದ ಪರಿಚಯ ನಾವೆಲ್ಲ.
Thank you sir. Oh nice.
ತಾವು.
So ಈಗ ಅದ್ಭುತವಾದ ಒಂದು ರೋಚಕವಾದ ರಣರೋಚಕವಾದಂತಹ ಒಂದು ಕಾಳಿಂಗ ಸರ್ಪದ ರೆಸ್ಕ್ಯೂ. ಅದು ಹಾವು ಹಿಡಿಯೋದೊಂದು ಹೇಳಿದ್ರೆ ತಪ್ಪಾಗುತ್ತೆ, ರೆಸ್ಕ್ಯೂ ಆಯಿತು ಅಂದರೆ ಅದರ ಸಂರಕ್ಷಣೆ ಆಯಿತು.
ಹ್ಞೂ,
ಇಲ್ಲಾಂದರೆ ಅಲ್ಲಿರುವ ಜನ ನೋಡಿ, ಅಲ್ಲಿ ಆ ಕಡೆ ಒಂದು ಮನೆ ಈ ಕಡೆ ಒಂದು ಮನೆ ಇತ್ತು, ಅವ್ರಿಗೂ ಸುಮ್ಮನೆ ತೊಂದರೆ, ನಿದ್ದೆಗೆಡ್ಬೇಕಾಗ್ತಿತ್ತು. ಆ ಹಾವು ತಂತಾನೆ ಹೊರಟೋಗಿದ್ರು ಕೂಡ ಅವ್ರಿಗೊಂದು ಡೌಟು, ಇಲ್ಲೇ ಎಲ್ಲೋ ಇದೆಯೋ ಆ ಸಂದಿಲಿ ಇದೆಯೋ ಅಂತ ಹೇಳಿ. ಆದರೆ ಆ ಡೌಟ್ನ ನಿವಾರಿಸಿ ಅವರ ಕಣ್ಣೆದುರಿಗೆ ನಮ್ಮ ಗೌರಿಶಂಕರ್ ಮತ್ತು ಅವ್ರ ತಂಡ ಹೋಗಿ ಅದನ್ನು ಅದ್ಭುತವಾಗಿ ರೆಸ್ಕ್ಯೂ ಮಾಡಿದ್ರು. ಅದು ಬ್ಯಾಗ್ ಸರ್, ಅದು ಎಲ್ಲಿದೆ ಸರ್ ಬ್ಯಾಗು?
ಬ್ಯಾಗ್ ಹಿಂದೆ ಇದೆ,
ಅಯ್ಯೋ ದೇವ್ರೆ, ಹಿಂದ್ಗಡೆ ಇದೆ ಗಾಡೀಲಿ.
ತಲೆ ಕೆಡಿಸ್ಕೊಬೇಡಿ. ಅದಕ್ಕೆ ಈ ಥರ ಒಂದು ಗಾಡಿ ತೊಗೊಂಡಿರೋದು.
ಓಕೆ
ನಾವು ಇಲ್ಲಿ ಕುತ್ಕೋಬೋದು, ಹಾವನ್ನ ಅಲ್ಲಿ ಇಟ್ಕೋಬೋದು.
ಓಕೆ, ಸೊ
ಒಂದೊಂದು ಸಲ ಅದನ್ನು ಆಕ್ಸಿಡೆಂಟ್ಸ್ ಆಗೋದು ತುಂಬ ಆಗ್ತವೆ, ಆಗಬಹುದು.
ಆಗ್ತವೆ, ಆಗಬಹುದು.
ನಾವು ಅದಕ್ಕೊಂದು ಚಾನ್ಸ್ ಕೊಡೋದಿಲ್ಲ, ನಮ್ದು ಎಲ್ಲ ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಡಿರೋದು.
ಆ್ಯಂಡ್ ಗ್ರೇಟ್. ಸೊ ನೋಡಿ, ಮೆಟಿಕ್ಯುಲಸ್ ಆಗಿ ಅವ್ರು ಕೆಲಸ ಮಾಡ್ತಾರೆ ಪ್ರತಿಯೊಂದು ಸಣ್ಣ ಸಣ್ಣ ಡೀಟೇಲಿಗೂ ಕೂಡ.
ಹ್ಞೂ,
ಆ್ಯಂಡ್ ಈಗ ನಾವು ಹೋಗ್ತಾ ಇರೋದು ಅದನ್ನು ರಿಲೀಸ್ ಮಾಡೋಕ್ಕೆ. ಈ ಹಾವನ್ನು ಹಿಡಿದಿದ್ದಾಯ್ತು, ಅದನ್ನು ಈಗ ಅದನ್ನು ಬಿಡಬೇಕು ಈಗ ಕಾಡಿಗೆ. ಸೊ ಮತ್ತೆ ಊರು ಪಕ್ಕನೇ ಬಿಟ್ಟರೆ ಸಮಸ್ಯೆ. ಸೊ ಹಾಗಾಗಿ ಅವರು ಒಂದು ಸ್ವಲ್ಪ ದೂರ ಹೋಗ್ಬಿಡ್ತಾರೆ. ಅದಕ್ಕೊಂದು ಗೈಡ್ಲೈನ್ ಕೂಡ ಇದೆ, ಸರ್ಕಾರಿ guideline, forest department. So the officers are there. ಹೋಗೋಣ ಮುಂದೆ. Thank you.
Number ಕಳಿಸ್ತೀನಿ. ಅಸಲು ನಾನು ಇವ್ರಿಗೆ ಫೋನ್ ಮಾಡ್ತಾ ಹಂಗೆ ಹಾಗೆ ಕಾನ್ಫರೆನ್ಸ್ ಆಗ್ತದೆ.
ಹಿಂಗೆ ಹೋಗೋಣಲ್ಲ? ಹಾಂ, ಓಪನ್ ಇರಬೇಕಲ್ಲ ಸ್ವಲ್ಪ.
ಹಾಂ,
ಸಾಕು ಗಿರಿ, ಇಲ್ಲೇ ಬಿಡೋಣ. ಅವು ಹಿಡಿಯೋದು ಎಷ್ಟು ಕಷ್ಟನೋ ಬಿಡೋದು ಅಷ್ಟೇ ಕಷ್ಟ.
ಓ
ಒಳ್ಳೆ ವಾತಾವರಣ, ಒಳ್ಳೆ ಜಾಗ ನೋಡಿ, ಒಳ್ಳೆ ಕಾಡಿರೋ ಜಾಗದಲ್ಲಿ ಬಿಡಬೇಕು, ಮನೆಯಿಂದ ದೂರ ಬಿಡಬೇಕು, ಅದು ತುಂಬ ಇಂಪಾರ್ಟೆಂಟ್. ಬನ್ನಿ.
ಓಕೆ ಗೌರಿ ಸರ್, ಸೊ ಇದು ಫೈನಲ್ ಸ್ಟೇಜ್.
ಹ್ಞೂ, ಫೈನಲ್ ಸ್ಟೇಜ್ ಇದು ತುಂಬ ಇಂಪಾರ್ಟೆಂಟು.
ಓಕೆ,
ಹಾವು ಹಿಡಿದು ಮತ್ತೆ ಕಾಡಿಗೆ ಬಿಡೋದು.
ಹ್ಞೂ, freedom to Kalinga.
Freedom to Kalinga people ಎಲ್ಲದಕ್ಕೂ.
ಓಕೆ ಓಕೆ, ಈಗ ಸ್ವತಂತ್ರ ದಿನಾಚರಣೆ ಶುರು ಈಗ.
ಕೊನೆಗೆ
ಹೌದು sir.
Okay,
Okay, bye bye.
ಆಚೆ ಬಂತು ನೋಡಿ, ಅಷ್ಟೇ ನಿಮಗೆ ಸಿಗೋದು. ಮತ್ತೆ ಅದನ್ನು ನೋಡಲಿಕ್ಕೆ ಎಷ್ಟು ವರ್ಷ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. <laughs> ದೇವ್ರ ದರ್ಶನ ಥರ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.